Hello my dear friends, welcome back to my channel. So ನೀವು ಆಲ್ರೆಡಿ ಥಂಬ್ನೇಲ್ ನೋಡಿರ್ಬೋದು, ಇದು ಒಂದು ಮಿನಿ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ಹೌದು, ಈ ಸತಿ ದಸರಾ ಹಬ್ಬಕ್ಕೆ ಒಂದು 10 ಡೇಸ್ ಮಕ್ಕಳಿಗೆ ರಜಾ ಇದ್ದಿದ್ದರಿಂದ ಆ 10 ಡೇಸ್ನ ನಾವು ಹೈದ್ರಾಬಾದಲ್ಲಿ ನಾನು ಇನ್ಲಾಸ್ ಮನೆಯಲ್ಲಿ ಸ್ಪೆಂಡ್ ಮಾಡಿದ್ವಿ. ಸೊ ಅಲ್ಲಿದ್ದಾಗ ಬಂದಿರತಕ್ಕಂಥ ಒಂದು ಅಕೇಶನ್ ಸಲುವಾಗಿ ಈ ಟೆಂಪಲ್ಗೆ ಹೋಗಿದ್ವಿ. ನನ್ನ ಫಸ್ಟ್ ಸಿಸ್ಟರ್ ಇನ್ ಲಾ ಇದ್ದಾರಲ್ಲ, ಅವರ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋ ಸಲುವಾಗಿ ಇಲ್ಲಿ ವರ್ಗಲ್ ಅಂತ ಒಂದು ಪ್ಲೇಸ್ ಇದೆ. ಹೈದ್ರಾಬಾದ್ನಿಂದ ಸುಮಾರು 1.5 ಗಂಟೆ ಆಗುತ್ತೆ ಪ್ರಯಾಣ ಆಗುತ್ತೆ ಕಾರಲ್ಲಾದರೆ. ಸೊ ಅಲ್ಲಿ ನಾವು ಹೇಗೆ ಶೃಂಗೇರಿ ದೇವಸ್ಥಾನಕ್ಕೆ ಹೋಗ್ತೀವಿ ಕರ್ನಾಟಕದವರು, ಅದೇ ಥರ ಇದು ತೆಲಂಗಾಣ ಅಲ್ಲಿರೋರಿಗೆ, ಹೈದ್ರಾಬಾದ್ ಸರೌಂಡಿಂಗಲ್ಲಿರೋರಿಗೆ ಹತ್ತಿರ ಆಗಿರ್ತಕ್ಕಂತಹ ಒಂದು ಟೆಂಪಲ್. ವರ್ಗಲಲ್ಲಿ ಶ್ರೀ ವಿದ್ಯಾ ಸರಸ್ವತಿ ಮತ್ತು ಶನೇಶ್ವರ ಟೆಂಪಲ್ ಅಂತ ಒಂದು ಫೇಮಸ್ ಟೆಂಪಲ್ ಇದೆ. ನೀವು ಎನಿ ಟೈಮ್ ಯಾವಾಗ ಹೋದರೂ ಕೂಡ ಜನಗಳ ರಾಶಿ ಹರಿದು ಬರ್ತಾನೆ ಇರುತ್ತೆ. ಸೊ ಅಷ್ಟು ಫೇಮಸ್ ಸರಸ್ವತಿ ಟೆಂಪಲ್ ಆಗಿರುತ್ತೆ ಇದು. ಸೊ ದೇವ್ರು ನೋಡೋದಕ್ಕೆ ಸ್ವಲ್ಪ ನೀವೇನಾದರೂ ಕನಕದುರ್ಗಮ್ಮ, ವಿಜಯವಾಡ ಕನಕದುರ್ಗಮ್ಮ ಟೆಂಪಲ್ಗೆ ಭೇಟಿ ಕೊಟ್ಟಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಥರ ಕಾಣಿಸುತ್ತೆ ಅಮ್ಮನವರ ಒಂದು ಮೂರ್ತಿ. ಸೊ ನೀವೇನು ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಒಂದು ಮುಂಭಾಗ ಆಗಿರುತ್ತೆ. ಸಿಕ್ಕಾಪಟ್ಟೆ ದೊಡ್ಡದು, ಔಟ್ಸ್ಕರ್ಟಲ್ಲಿ ಬೆಟ್ಟಗಳ ಮೇಲೆ ಮಾಡಿರ್ತಕ್ಕಂತಹ ದೇವಸ್ಥಾನ ಆಗಿರುತ್ತೆ. ಸೊ ನಾನು ನನ್ನ ಫ್ಯಾಮಿಲಿ ಎಲ್ಲರೂ ಖುಷಿ ಖುಷಿಯಾಗಿ ಹೊರಟ್ವಿ. ಸ್ವಲ್ಪ ನಡೆಯೋದಿರುತ್ತೆ, ಪಾರ್ಕಿಂಗ್ಗೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಸಿಕ್ಕಾಪಟ್ಟೆ ಇಕ್ಕಟ್ಟಿನ ಜಾಗ. ನಾನು ಮೊದಲೇ ಹೇಳ್ದಂಗೆ ಅನ್ಎಕ್ಸ್ಪೆಕ್ಟೆಡ್ಲಿ ವೀಕ್ ಡೇ ಹೋದರೂ ಕೂಡ ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು. ಸೊ ಮೇ ಬಿ ಬಹುಶಃ ದೇವರ ಮಹಿಮೆ ಅಥವಾ ಜನಗಳ ನಂಬಿಕೆ ಆ ರೀತಿ ಇರೋದ್ರಿಂದನೇ ಇರ್ಬೋದು ಈ ದೇವಸ್ಥಾನ ಏನಿದೆ ಇದು ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ. ಸೊ ನಾವಂತೂ ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ದೇವಸ್ಥಾನದ ಸರೌಂಡಿಂಗಲ್ಲಿ ಏನಿರುತ್ತೆ ಅಂತಂದರೆ, ಫಸ್ಟು ಎಂಟ್ರೆನ್ಸಲ್ಲಿ ಹೋಗಿದ ತಕ್ಷಣ 300 ರುಪೀಸ್ ಟಿಕೆಟ್ ಇರುತ್ತೆ. ಸೊ ಮಕ್ಕಳಿಗೆ 300 ರುಪೀಸ್ ಟಿಕೆಟ್ ತೊಗೊಂಡು ಈ ಸ್ಲೇಟು ಬಳಪ ಎಲ್ಲ ಮಾರ್ತಾ ಇರ್ತಾರೆ. ಅದನ್ನು ತೊಗೊಂಡು ಒಳಗಡೆ ಹೋಗಿ ಅಲ್ಲಿ ಅಕ್ಷರಾಭ್ಯಾಸ ಗ್ರೂಪಲ್ಲಿ ಮಾಡಿಸ್ತಾರೆ. ಮಾಡಿಸಿದಾದ್ಮೇಲೆ ಹೊರಗಡೆ ಬಂದು ರೈಟ್ ಸೈಡಲ್ಲಿ ಟೆಂಪಲ್ ಇರುತ್ತೆ. ಸ್ಟೆಪ್ಸ್ ಹತ್ಕೊಂಡು ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಇದರಲ್ಲೆಲ್ಲ ತುಂಬ ಹೈಲೈಟು ಅಂತಂದರೆ ಒಂದು ದೊಡ್ಡ ಶಾರದಾಂಬನ ಮೂರ್ತಿ ಒಂದು ಫೋಟೋ ಸ್ಪಾಟ್ ಅಂತ ಮಾಡಿರ್ತಾರೆ. ಸೊ ಅಲ್ಲಿ ಹೋಗಿ ಫೋಟೋ ಎಲ್ಲ ಇಟ್ಕೊಂಡು ನೀಟಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಸೊ ನೋಡಿ, ನಾನು ಹೇಳಿದಂತಹ ವಿಗ್ರಹ ಇದೇ ಆಗಿರುತ್ತೆ. ಸೊ ಇದನ್ನು ನೋಡಬೇಕು ಅಂದರೆ ಸಿಕ್ಕಾಪಟ್ಟೆ ಮೆಟ್ಲು ಹತ್ಬಿಟ್ಟು ಹೋಗಬೇಕು, ತುಂಬ ರಶ್ ಇರುತ್ತೆ. ನೀವೇನಾದರೂ ಹೈದ್ರಾಬಾದ್ ಕಡೆ ಹೋಗಿ ಅಲ್ಲೇನಾದರೂ ನೀವೊಂದು ವಿಸಿಟಿಂಗ್ ಸ್ಪಾಟ್, ಒಳ್ಳೆ ಒಂದು ಟೂರಿಸ್ಟ್ ಸ್ಪಾಟ್ ನೋಡಬೇಕು ಅಂತಿದ್ರೆ, ಟೆಂಪಲ್ ರನ್ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಖಂಡಿತ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹಾಗೆ ಈ ಪ್ರಾಂಗಣದಲ್ಲಿ ವಿಧ ವಿಧವಾದ ಅನ್ನಪೂರ್ಣೇಶ್ವರಿ ಟೆಂಪಲ್ಲು, ಚಂದ್ರಮೌಳೇಶ್ವರ ಟೆಂಪಲ್ಲು ಅಂತ ಒಂದು 2-3 ಟೆಂಪಲ್ಗಳಿದ್ದಾವೆ. ನಾವು ಸಿಕ್ಕಾಪಟ್ಟೆ ರಶ್ ಇದ್ದಿದ್ದರಿಂದ, ಅದು ವೀಕ್ ಡೇ ಆಗಿದ್ದಿದ್ದರಿಂದ, ನನ್ನ ಹಸ್ಬೆಂಡ್ಗೆ ವರ್ಕಿಂಗ್ ಡೇ ಆಗಿದ್ದಿದ್ದರಿಂದ ಅದನ್ನೆಲ್ಲ ಕವರ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ಒಂದು ಮಿನಿ ವ್ಲಾಗ್ನ ಮಾಡಿದ್ದೀನಿ. ಸೊ ನಿಮ್ಗೆ ಈ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ನಾನು ಹೈದ್ರಾಬಾದ್ ಕಡೆ ಹೋದಾಗ, ಅಲ್ಲಿ ಸುತ್ತಾಡಿದಾಗ, ನನ್ನ ಹಸ್ಬೆಂಡ್ ನನ್ನನ್ನು ಸುತ್ತಾಡಿಸಿದಾಗ, ಫ್ಯಾಮಿಲಿ ಟ್ರಿಪ್ಸ್ ಹೋದಾಗ ಈ ಥರ ಯಾವುದಾದ್ರೂ ಒಂದು ವಿಶೇಷವಾದ ಪ್ಲೇಸಸ್ ಇದ್ದರೆ ಅದರ ಮಾಹಿತಿನ ನಾನು ನಿಮಗೆ ನನ್ನ ಒಂದು ಮಿನಿ ವ್ಲಾಗ್ಸ್ ಮೂಲಕ ಕೊಡ್ತಾ ಇರ್ತೀನಿ. So please stay tuned. ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಹೋಗೋಕ್ಕೆ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ನೋಟಿಫಿಕೇಷನ್ಗೋಸ್ಕರ ಆನ್ ಮಾಡಿಟ್ಕೊಂಡಿರಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ, ನಿಮಗಿಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much for watching. You all have a very nice day. See you all in next video. Until then, take care.